ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಫ್ರೆಂಡ್, ನೀವು ನೋಡ್ತಾ ಇದ್ದೀರಾ Babujan MJ channel. Friend, ನೀವ್ಯಾರೆಲ್ಲ phone use ಮಾಡ್ತಾ ಇದ್ದೀರಲ್ಲ, ಫೋನ್ ಎಲ್ಲರೂ ಕೂಡ ಯೂಸ್ ಮಾಡ್ತಾರೆ. ಆ ಫೋನ್ನ ಏನಾದರೂ ಸೆಕ್ಯೂರ್ ಆಗಿರಬೇಕು ಅಂದರೆ ನಿಮ್ಮ ಫೋನ್ನ ವಾರಕ್ಕೆ ಒಂದು ಸಲ ರೀಸ್ಟಾರ್ಟು ಮಾಡಲೇಬೇಕು ಫ್ರೆಂಡ್. ಇದು ಸೆಕ್ಯೂರು, ನಿಮ್ಮ ಫೋನು ಸೆಕ್ಯೂರ್ ಆಗಿರುತ್ತೆ ಫ್ರೆಂಡ್. ಯಾವುದೇ ಒಂದು ಹ್ಯಾಕರ್ ಇದ್ದರೂ ಕೂಡ ನಿಮಗೆ ಫೋನಲ್ಲಿ ಕ್ಲಿಯರೆನ್ಸಿ ಒಂದು ಏನಪ್ಪ ಅಂದರೆ ಒಂದು ನಿಮ್ಮ ಮೊಬೈಲಲ್ಲಿ ಒಟ್ಟು ಟೋಟಲಾಗಿ ಏನಪ್ಪ ಅಂದರೆ ಸೆಕ್ಯೂರ್ ಆಗಿ ಇರಲಿ ಅನ್ನೋ ಉದ್ದೇಶಕ್ಕೆ ವಾರಕ್ಕೆ ಒಂದು ಸಲ ರೀಸ್ಟಾರ್ಟ್ ಮಾಡಲೇಬೇಕು ಫ್ರೆಂಡ್. ಮೊಬೈಲಲ್ಲಿ ಸೈಡ್ ಬಟನ್ ಇರುತ್ತೆ ನೋಡ್ಕೊಳ್ಳಿ. ಸೈಡ್ ಬಟನ್ನು ಒಂದು ಸ್ವಲ್ಪ ಹೊತ್ತು ಒತ್ತಿ ಹಿಡಿದ್ರೆ ಅಲ್ಲಿ ನಿಮಗೆ ಎರಡು ಆಪ್ಷನ್ ಬರುತ್ತೆ ಫ್ರೆಂಡ್. ಎರಡು ಆಪ್ಷನ್ ಅಂದರೆ ಒಂದು ಪವರ್ ಆಫ್ ಬರುತ್ತೆ, ಒಂದು ರೀಸ್ಟಾರ್ಟ್ ಬರುತ್ತೆ. ಈ ಒಂದು ರೀಸ್ಟಾರ್ಟ್ ಕ್ಲಿಕ್ ಮಾಡಿದ್ರೆ ನಿಮ್ಮ ಫೋನು ಆಟೋಮೆಟಿಕ್ಲಿ ಬಂದಾಗತ್ತೆ. ಬಂದಾಗಿ ಅದು ಎಲ್ಲ ಒಂದು ಸೆಟ್ಟಿಂಗ್ ಯಾವ ಇದು ಫೇಲ್ ಅದಾವ ಅವೆಲ್ಲ ಕವರ್ ಮಾಡಿಕೊಂಡು ಮತ್ತೆ ತಿರ್ಗಾ ಆನ್ ಆಗುತ್ತೆ, ಆಟೋಮೆಟಿಕ್ ಆನ್ ಆಗುತ್ತೆ. ನೀವು ಆನ್ ಮಾಡೋದು ಬೇಡ, ಅದು ಆಟೋಮೆಟಿಕ್ ಆನ್ ಆಗುತ್ತೆ. ಅದಾದಮೇಲೆ ನಿಮ್ಮ ಒಂದು ಮೊಬೈಲ್ safe and secure ಆಗಿರುತ್ತೆ ಫ್ರೆಂಡ್. ರೀಸ್ಟಾರ್ಟ್ ಮಾಡೋದ್ರಿಂದ ಕೆಲವಷ್ಟು ಜನ ಒಂದು ವರ್ಷ ಗಂಟೆ ಆಗುತ್ತೆ, 2 ವರ್ಷ ಗಂಟೆ ಆಗುತ್ತೆ, ಯಾರು ಕೂಡ ರೀಸ್ಟಾರ್ಟ್ ಮಾಡಿರಲ್ಲ. ಅವರೆಲ್ಲ ನೀವು ತಕ್ಷಣವೇ ರೀಸ್ಟಾರ್ಟ್ ಮಾಡ್ಕೊಳ್ಳಿ ಫ್ರೆಂಡ್. ರೀಸ್ಟಾರ್ಟ್ ಮಾಡ್ಕೊಂಡ್ರೆ ನಿಮ್ಮ ಒಂದು ಮೊಬೈಲ್ ಸೆಕ್ಯೂರ್ ಆಗಿರೋ ಒಂದು ಉದ್ದೇಶಕ್ಕೆ ಹೇಳ್ತಾರೆ. ಬೇಕಾದ್ರೆ ಗೂಗಲಲ್ಲಿ ನೀವು ಸರ್ಚ್ ಮಾಡಿ ಫ್ರೆಂಡ್, ರೀಸ್ಟಾರ್ಟ್ ಮೊಬೈಲ್ ಅಂತ ನೀವು ಸರ್ಚ್ ಮಾಡಿ, ಅದೇ ಹೇಳುತ್ತೆ ಗೂಗಲ್, ವಾರಕ್ಕೆ ಒಂದು ಸಲ ರೀಸ್ಟಾರ್ಟ್ ಮಾಡಿ ಅಂತ ಹೇಳುತ್ತೆ. ಯಾಕಂದರೆ ಸೆಕ್ಯೂರ್ ಆಗಿರಲಿ ಅನ್ನೋ ಉದ್ದೇಶಕ್ಕೆ ನಿಮ್ಮ ಒಂದು ಫೋನ್ ಈ ರೀತಿ ಆಪ್ಷನ್ ಇದೆ ಫ್ರೆಂಡ್. ಯಾರೂ ಕೂಡ ಅದನ್ನ ಯೂಸ್ ಮಾಡಲ್ಲ, ಆದರೂ ಕೂಡ ಈ ಒಂದು ವಿಡಿಯೋ ನೋಡಿ ಯೂಸ್ ಮಾಡಲಿ ಅನ್ನೋ ಉದ್ದೇಶಕ್ಕೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಅನ್ನೋ ಉದ್ದೇಶಕ್ಕೆ ತಿಳಿಸಿದ್ದೀನಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನಿಮಗೆ ಅನ್ಸಂತ ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ಈ ಒಂದು ವಿಡಿಯೋನ ನಿಮ್ಮೊಂದು ಫ್ರೆಂಡ್ಗೆ ಶೇರ್ ಮಾಡಿ ಅಂತ ಈ ವಿಡಿಯೋಗೆ ಆ್ಯಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂತ ವಿಡಿಯೋ ಅಂತ. ಬಾಯ್.